ಬೆಂಗಳೂರಿನ ಜಯದೇವ ಆಸ್ಪತ್ರೆ ಇಲ್ಲೂ ಕೂಡ ಫುಲ್ ರಶ್. ಕಳೆದ ಒಂದು ವಾರದಿಂದಲೂ ಕೂಡ ಒಪಿಡಿಯಲ್ಲಿ ಜನ ದಟ್ಟಣೆ, ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ಹೃದಯ ಸಮಸ್ಯೆ ಇರೋರ್ಗೂ ಕೂಡ ಅಲ್ಲಿ ಚಿಕಿತ್ಸೆಯನ್ನ ನೀಡಲಾಗುತ್ತೆ, ಆದ್ರೆ ಅಲ್ಲಿ ವಿಳಂಬ ಆಗ್ತಾ ಇದೆ. ಕಾರಣ ಹೊರ ರೋಗಿಗಳ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ಹೃದಯಾತಂಕದಿಂದ ಒಪಿಡಿಗೆ ಬರೋರ ಸಂಖ್ಯೆ ಹೆಚ್ಚಳ ಆಗಿದೆ. ಇದರಿಂದ ಹೃದಯ ಸಮಸ್ಯೆ ಇರುವಂತಹ ರೋಗಿಗಳಿಗೆ ಸಮಸ್ಯೆ ಆಗ್ತಾ ಇದೆ. ಬೆಳಗ್ಗೆ 5 ಗಂಟೆಯಿಂದ ಪಾಪ ಕ್ಯೂನಲ್ಲಿ ನಿಂತು ಪರದಾಡ್ತಾ ಇದ್ದಾರೆ ರೋಗಿಗಳು, ಚಿಕಿತ್ಸೆ ಪಡೆದುಕೊಳ್ಬೇಕು ಅಂತ ಹರಸಾಹಸ ಪಡ್ತಾ ಇದ್ದಾರೆ. ಈ ಆಕ್ಚುಲ್ ಆಗಿ ಸಮಸ್ಯೆ ಇರುತ್ತಲ್ಲ, ಹೃದಯ ಸಂಬಂಧಿ ಕಾಯಿಲೆಗಳಿರುತ್ತೆ, ಎದೆ ನೋವಿರುತ್ತೆ, ಸ್ಟಂಟ್ ಹಾಕಿಸ್ಕೊಂಡಿರೋರು ಇವರೆಲ್ಲ ಪಾಪ ಕ್ಯೂನಲ್ಲಿ ನಿಂತು ಕಾಯ್ತಿದ್ದಾರೆ.
ತುಂಬಾ ತುಂಬಾ ರಶ್ ಇದೆ. ಬೆಳಿಗ್ಗೆ ನಾವು 5:30 6 ಗಂಟೆಗೆ ಬಂದಿತ್ತು. ಹಾಗೇನಂದ್ರೆ ಇಲ್ಲಿ ಏನ್ ಸಮಸ್ಯೆ ಅಂದ್ರೆ ಸಿಕ್ಕಾಪಟ್ಟೆ ಜನನೂ ಜಾಸ್ತಿ ಆಗಿದ್ದಾರೆ, ಕೌಂಟರ್ಗಳು ಕಮ್ಮಿ. ಒಂದ್ ಬಿಲ್ಲಿಂಗ್ ಮಾಡೋದಲ್ಲಿ ಫಸ್ಟ್ ಅಡ್ಮಿಟ್ ಇದ್ ಮಾಡ್ಕೊಳಕ್ಕೆ, ರಿಸಿಪ್ಟ್ ಮಾಡಿಸ್ಕೊಳಕ್ ಅದು ಮಾಡ್ಕೋಬೇಕು. ಅಲ್ಲಿಂದ ನಾವು ಬಿಲ್ ಮಾಡಿಸ್ಕೋಬೇಕು ಅಂದ್ರೆ ಅಲ್ಲೂ ಕ್ಯೂ ಅಲ್ಲಿ ನಿಂತಿರ್ಬೇಕು. ಕೌಂಟರ್ ಸಮಸ್ಯೆ ಇದೆ. ಮತ್ತೆ ಇನ್ನು ಎಲ್ಲೇನಂದ್ರೆ ಬ್ಲಡ್ ಕೊಡೋದು ತುಂಬಾ ಅದು ರಶ್ ಇದೆ. ಒಂದೇ ಕೌಂಟರ್ ತಗೋತಾ ಇದ್ದಾರೆ, ಎರಡೆರಡು ಕೌಂಟರ್ ಮಾಡಬೇಕು. ಇವು ಡಬಲ್ ಡಬಲ್ ಕೌಂಟರ್ ಮಾಡಿದ್ರೆ ಮೇಡಮ್ ಒಂದ್ ಕೌಂಟರ್ಗೆ ಒನ್ ಅವರ್ ಬೇಕು ಮೇಡಮ್, ಒನ್ ಅವರ್ ಬೇಕು ಒಂದು ಟೋಕನ್ಗೆ. ಮತ್ತೆ ಬಿಲ್ ಮಾಡಿಸ್ಬೇಕು ಅಂದ್ರೆ ಒನ್ ಅವರ್ ಬೇಕು, ಒನ್ ಅವರ್ ಮೇಲೆ ಆಗುತ್ತೆ. ಪುನಃ ಅಲ್ಲಿ ಒಂದು ಸ್ಟಿಕ್ಕರ್ ಹಾಕ್ಸ್ಕೋಬೇಕು.
ಬೆಂಗಳೂರಿನ ಜಯದೇವ ಆಸ್ಪತ್ರೆ ಇಲ್ಲೂ ಕೂಡ ಫುಲ್ ರಶ್. ಕಳೆದ ಒಂದು ವಾರದಿಂದಲೂ ಕೂಡ ಒಪಿಡಿಯಲ್ಲಿ ಜನ ದಟ್ಟಣೆ, ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ಹೃದಯ ಸಮಸ್ಯೆ ಇರೋರ್ಗೂ ಕೂಡ ಅಲ್ಲಿ ಚಿಕಿತ್ಸೆಯನ್ನ ನೀಡಲಾಗುತ್ತೆ, ಆದ್ರೆ ಅಲ್ಲಿ ವಿಳಂಬ ಆಗ್ತಾ ಇದೆ. ಕಾರಣ ಹೊರ ರೋಗಿಗಳ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ಹೃದಯಾತಂಕದಿಂದ ಒಪಿಡಿಗೆ ಬರೋರ ಸಂಖ್ಯೆ ಹೆಚ್ಚಳ ಆಗಿದೆ. ಇದರಿಂದ ಹೃದಯ ಸಮಸ್ಯೆ ಇರುವಂತಹ ರೋಗಿಗಳಿಗೆ ಸಮಸ್ಯೆ ಆಗ್ತಾ ಇದೆ. ಬೆಳಗ್ಗೆ 5 ಗಂಟೆಯಿಂದ ಪಾಪ ಕ್ಯೂನಲ್ಲಿ ನಿಂತು ಪರದಾಡ್ತಾ ಇದ್ದಾರೆ ರೋಗಿಗಳು, ಚಿಕಿತ್ಸೆ ಪಡೆದುಕೊಳ್ಬೇಕು ಅಂತ ಹರಸಾಹಸ ಪಡ್ತಾ ಇದ್ದಾರೆ. ಈ ಆಕ್ಚುಲ್ ಆಗಿ ಸಮಸ್ಯೆ ಇರುತ್ತಲ್ಲ, ಹೃದಯ ಸಂಬಂಧಿ ಕಾಯಿಲೆಗಳಿರುತ್ತೆ, ಎದೆ ನೋವಿರುತ್ತೆ, ಸ್ಟಂಟ್ ಹಾಕಿಸ್ಕೊಂಡಿರೋರು ಇವರೆಲ್ಲ ಪಾಪ ಕ್ಯೂನಲ್ಲಿ ನಿಂತು ಕಾಯ್ತಿದ್ದಾರೆ.
ತುಂಬಾ ತುಂಬಾ ರಶ್ ಇದೆ. ಬೆಳಿಗ್ಗೆ ನಾವು 5:30 6 ಗಂಟೆಗೆ ಬಂದಿತ್ತು. ಹಾಗೇನಂದ್ರೆ ಇಲ್ಲಿ ಏನ್ ಸಮಸ್ಯೆ ಅಂದ್ರೆ ಸಿಕ್ಕಾಪಟ್ಟೆ ಜನನೂ ಜಾಸ್ತಿ ಆಗಿದ್ದಾರೆ, ಕೌಂಟರ್ಗಳು ಕಮ್ಮಿ. ಒಂದ್ ಬಿಲ್ಲಿಂಗ್ ಮಾಡೋದಲ್ಲಿ ಫಸ್ಟ್ ಅಡ್ಮಿಟ್ ಇದ್ ಮಾಡ್ಕೊಳಕ್ಕೆ, ರಿಸಿಪ್ಟ್ ಮಾಡಿಸ್ಕೊಳಕ್ ಅದು ಮಾಡ್ಕೋಬೇಕು. ಅಲ್ಲಿಂದ ನಾವು ಬಿಲ್ ಮಾಡಿಸ್ಕೋಬೇಕು ಅಂದ್ರೆ ಅಲ್ಲೂ ಕ್ಯೂ ಅಲ್ಲಿ ನಿಂತಿರ್ಬೇಕು. ಕೌಂಟರ್ ಸಮಸ್ಯೆ ಇದೆ. ಮತ್ತೆ ಇನ್ನು ಎಲ್ಲೇನಂದ್ರೆ ಬ್ಲಡ್ ಕೊಡೋದು ತುಂಬಾ ಅದು ರಶ್ ಇದೆ. ಒಂದೇ ಕೌಂಟರ್ ತಗೋತಾ ಇದ್ದಾರೆ, ಎರಡೆರಡು ಕೌಂಟರ್ ಮಾಡಬೇಕು. ಇವು ಡಬಲ್ ಡಬಲ್ ಕೌಂಟರ್ ಮಾಡಿದ್ರೆ ಮೇಡಮ್ ಒಂದ್ ಕೌಂಟರ್ಗೆ ಒನ್ ಅವರ್ ಬೇಕು ಮೇಡಮ್, ಒನ್ ಅವರ್ ಬೇಕು ಒಂದು ಟೋಕನ್ಗೆ. ಮತ್ತೆ ಬಿಲ್ ಮಾಡಿಸ್ಬೇಕು ಅಂದ್ರೆ ಒನ್ ಅವರ್ ಬೇಕು, ಒನ್ ಅವರ್ ಮೇಲೆ ಆಗುತ್ತೆ. ಪುನಃ ಅಲ್ಲಿ ಒಂದು ಸ್ಟಿಕ್ಕರ್ ಹಾಕ್ಸ್ಕೋಬೇಕು.
ಬೆಂಗಳೂರಿನ ಜಯದೇವ ಆಸ್ಪತ್ರೆ ಇಲ್ಲೂ ಕೂಡ ಫುಲ್ ರಶ್. ಕಳೆದ ಒಂದು ವಾರದಿಂದಲೂ ಕೂಡ ಒಪಿಡಿಯಲ್ಲಿ ಜನ ದಟ್ಟಣೆ, ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ಹೃದಯ ಸಮಸ್ಯೆ ಇರೋರ್ಗೂ ಕೂಡ ಅಲ್ಲಿ ಚಿಕಿತ್ಸೆಯನ್ನ ನೀಡಲಾಗುತ್ತೆ, ಆದ್ರೆ ಅಲ್ಲಿ ವಿಳಂಬ ಆಗ್ತಾ ಇದೆ. ಕಾರಣ ಹೊರ ರೋಗಿಗಳ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ಹೃದಯಾತಂಕದಿಂದ ಒಪಿಡಿಗೆ ಬರೋರ ಸಂಖ್ಯೆ ಹೆಚ್ಚಳ ಆಗಿದೆ.
ಇದರಿಂದ ಹೃದಯ ಸಮಸ್ಯೆ ಇರುವಂತಹ ರೋಗಿಗಳಿಗೆ ಸಮಸ್ಯೆ ಆಗ್ತಾ ಇದೆ. ಬೆಳಗ್ಗೆ 5 ಗಂಟೆಯಿಂದ ಪಾಪ ಕ್ಯೂನಲ್ಲಿ ನಿಂತು ಪರದಾಡ್ತಾ ಇದ್ದಾರೆ ರೋಗಿಗಳು, ಚಿಕಿತ್ಸೆ ಪಡೆದುಕೊಳ್ಬೇಕು ಅಂತ ಹರಸಾಹಸ ಪಡ್ತಾ ಇದ್ದಾರೆ. ಈ ಆಕ್ಚುಲ್ ಆಗಿ ಸಮಸ್ಯೆ ಇರುತ್ತಲ್ಲ, ಹೃದಯ ಸಂಬಂಧಿ ಕಾಯಿಲೆಗಳಿರುತ್ತೆ, ಎದೆ ನೋವಿರುತ್ತೆ, ಸ್ಟಂಟ್ ಹಾಕಿಸ್ಕೊಂಡಿರೋರು ಇವರೆಲ್ಲ ಪಾಪ ಕ್ಯೂನಲ್ಲಿ ನಿಂತು ಕಾಯ್ತಿದ್ದಾರೆ.
ತುಂಬಾ ತುಂಬಾ ರಶ್ ಇದೆ. ಬೆಳಿಗ್ಗೆ ನಾವು 5:30 6 ಗಂಟೆಗೆ ಬಂದಿತ್ತು. ಹಾಗೇನಂದ್ರೆ ಇಲ್ಲಿ ಏನ್ ಸಮಸ್ಯೆ ಅಂದ್ರೆ ಸಿಕ್ಕಾಪಟ್ಟೆ ಜನನೂ ಜಾಸ್ತಿ ಆಗಿದ್ದಾರೆ, ಕೌಂಟರ್ಗಳು ಕಮ್ಮಿ. ಒಂದು ಬಿಲ್ಲಿಂಗ್ ಮಾಡೋದಲ್ಲಿ ಫಸ್ಟ್ ಅಡ್ಮಿಟ್ ಇದು ಮಾಡ್ಕೊಳ್ಳೋಕೆ, ರಿಸಿಪ್ಟ್ ಮಾಡಿಸ್ಕೊಳ್ಳೋಕೆ ಅದು ಮಾಡ್ಕೋಬೇಕು. ಅಲ್ಲಿಂದ ನಾವು ಬಿಲ್ ಮಾಡಿಸ್ಕೋಬೇಕು ಅಂದ್ರೆ ಅಲ್ಲೂ ಕ್ಯೂ ಅಲ್ಲಿ ನಿಂತಿರ್ಬೇಕು. ಕೌಂಟರ್ ಸಮಸ್ಯೆ ಇದೆ. ಮತ್ತೆ ಇನ್ನು ಅಲ್ಲೇನಂದ್ರೆ ಬ್ಲಡ್ ಕೊಡೋದು ತುಂಬಾ ಅದು ರಶ್ ಇದೆ. ಒಂದೇ ಕೌಂಟರ್ ತಗೋತಾ ಇದ್ದಾರೆ, ಎರಡೆರಡು ಕೌಂಟರ್ ಮಾಡಬೇಕು. ಇವು ಡಬಲ್ ಡಬಲ್ ಕೌಂಟರ್ ಮಾಡಿದ್ರೆ ಮೇಡಮ್ ಒಂದು ಕೌಂಟರ್ಗೆ ಒನ್ ಅವರ್ ಬೇಕು ಮೇಡಮ್, ಒನ್ ಅವರ್ ಬೇಕು ಒಂದು ಟೋಕನ್ಗೆ. ಮತ್ತೆ ಬಿಲ್ ಮಾಡಿಸ್ಬೇಕು ಅಂದ್ರೆ ಒನ್ ಅವರ್ ಬೇಕು, ಒನ್ ಅವರ್ ಮೇಲೆ ಆಗುತ್ತೆ. ಪುನಃ ಅಲ್ಲಿ ಸ್ಟಿಕ್ಕರ್ ಹಾಕ್ಸ್ಕೋಬೇಕು.
ಬೆಂಗಳೂರಿನ ಜಯದೇವ ಆಸ್ಪತ್ರೆ ಇಲ್ಲೂ ಕೂಡ ಫುಲ್ ರಶ್. ಕಳೆದ ಒಂದು ವಾರದಿಂದಲೂ ಕೂಡ ಒಪಿಡಿಯಲ್ಲಿ ಜನದಟ್ಟಣೆ, ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ಹೃದಯ ಸಮಸ್ಯೆ ಇರೋರ್ಗೂ ಕೂಡ ಅಲ್ಲಿ ಚಿಕಿತ್ಸೆಯನ್ನ ನೀಡಲಾಗುತ್ತೆ, ಆದ್ರೆ ಅಲ್ಲಿ ವಿಳಂಬ ಆಗ್ತಾ ಇದೆ. ಕಾರಣ ಹೊರ ರೋಗಿಗಳ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ಹೃದಯಾತಂಕದಿಂದ ಒಪಿಡಿಗೆ ಬರುವವರ ಸಂಖ್ಯೆ ಹೆಚ್ಚಳ ಆಗಿದೆ. ಇದರಿಂದ ಹೃದಯ ಸಮಸ್ಯೆ ಇರುವಂತಹ ರೋಗಿಗಳಿಗೆ ಸಮಸ್ಯೆ ಆಗ್ತಾ ಇದೆ. ಬೆಳಗ್ಗೆ 5 ಗಂಟೆಯಿಂದ ಪಾಪ ಕ್ಯೂನಲ್ಲಿ ನಿಂತು ಪರದಾಡ್ತಾ ಇದ್ದಾರೆ ರೋಗಿಗಳು, ಚಿಕಿತ್ಸೆ ಪಡೆದುಕೊಳ್ಬೇಕು ಅಂತ ಹರಸಾಹಸ ಪಡ್ತಾ ಇದ್ದಾರೆ. ಈ ಆಕ್ಚುಲ್ ಆಗಿ ಸಮಸ್ಯೆ ಇರುತ್ತಲ್ಲ, ಹೃದಯ ಸಂಬಂಧಿ ಕಾಯಿಲೆಗಳಿರುತ್ತೆ, ಎದೆ ನೋವಿರುತ್ತೆ, ಸ್ಟಂಟ್ ಹಾಕಿಸ್ಕೊಂಡಿರೋರು ಇವರೆಲ್ಲ ಪಾಪ ಕ್ಯೂನಲ್ಲಿ ನಿಂತು ಕಾಯ್ತಿದ್ದಾರೆ.
ತುಂಬಾ ತುಂಬಾ ರಶ್ ಇದೆ. ಬೆಳಿಗ್ಗೆ ನಾವು 5:30 6 ಗಂಟೆಗೆ ಬಂದಿತ್ತು. ಹಾಗೇನಂದ್ರೆ ಇಲ್ಲಿ ಏನ್ ಸಮಸ್ಯೆ ಅಂದ್ರೆ ಸಿಕ್ಕಾಪಟ್ಟೆ ಜನನೂ ಜಾಸ್ತಿ ಆಗಿದ್ದಾರೆ, ಕೌಂಟರ್ಗಳು ಕಮ್ಮಿ. ಒಂದು ಬಿಲ್ಲಿಂಗ್ ಮಾಡೋದಲ್ಲಿ ಫಸ್ಟ್ ಅಡ್ಮಿಟ್ ಇದು ಮಾಡ್ಕೊಳ್ಳೋಕೆ, ರಿಸಿಪ್ಟ್ ಮಾಡಿಸ್ಕೊಳ್ಳೋಕೆ ಅದು ಮಾಡ್ಕೋಬೇಕು. ಅಲ್ಲಿಂದ ನಾವು ಬಿಲ್ ಮಾಡಿಸ್ಕೋಬೇಕು ಅಂದ್ರೆ ಅಲ್ಲೂ ಕ್ಯೂ ಅಲ್ಲಿ ನಿಂತಿರ್ಬೇಕು. ಕೌಂಟರ್ ಸಮಸ್ಯೆ ಇದೆ. ಮತ್ತೆ ಇನ್ನು ಅಲ್ಲೇನಂದ್ರೆ ಬ್ಲಡ್ ಕೊಡೋದು ತುಂಬಾ ಅದು ರಶ್ ಇದೆ. ಒಂದೇ ಕೌಂಟರ್ ತಗೋತಾ ಇದ್ದಾರೆ, ಎರಡೆರಡು ಕೌಂಟರ್ ಮಾಡಬೇಕು. ಇವು ಡಬಲ್ ಡಬಲ್ ಕೌಂಟರ್ ಮಾಡಿದ್ರೆ ಮೇಡಮ್ ಒಂದು ಕೌಂಟರ್ಗೆ ಒನ್ ಅವರ್ ಬೇಕು ಮೇಡಮ್, ಒನ್ ಅವರ್ ಬೇಕು ಒಂದು ಟೋಕನ್ಗೆ. ಮತ್ತೆ ಬಿಲ್ ಮಾಡಿಸ್ಬೇಕು ಅಂದ್ರೆ ಒನ್ ಅವರ್ ಬೇಕು, ಒನ್ ಅವರ್ ಮೇಲೆ ಆಗುತ್ತೆ. ಪುನಃ ಅಲ್ಲಿ ಸ್ಟಿಕ್ಕರ್ ಹಾಕ್ಸ್ಕೋಬೇಕು.
ಬೆಂಗಳೂರಿನ ಜಯದೇವ ಆಸ್ಪತ್ರೆ ಇಲ್ಲೂ ಕೂಡ ಫುಲ್ ರಶ್. ಕಳೆದ ಒಂದು ವಾರದಿಂದಲೂ ಕೂಡ ಒಪಿಡಿಯಲ್ಲಿ ಜನದಟ್ಟಣೆ, ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ಹೃದಯ ಸಮಸ್ಯೆ ಇರೋರ್ಗೂ ಕೂಡ ಅಲ್ಲಿ ಚಿಕಿತ್ಸೆಯನ್ನ ನೀಡಲಾಗುತ್ತೆ, ಆದ್ರೆ ಅಲ್ಲಿ ವಿಳಂಬ ಆಗ್ತಾ ಇದೆ. ಕಾರಣ ಹೊರ ರೋಗಿಗಳ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ಹೃದಯಾತಂಕದಿಂದ ಒಪಿಡಿಗೆ ಬರುವವರ ಸಂಖ್ಯೆ ಹೆಚ್ಚಳ ಆಗಿದೆ.
ಇದರಿಂದ ಹೃದಯ ಸಮಸ್ಯೆ ಇರುವಂತಹ ರೋಗಿಗಳಿಗೆ ಸಮಸ್ಯೆ ಆಗ್ತಾ ಇದೆ. ಬೆಳಗ್ಗೆ 5 ಗಂಟೆಯಿಂದ ಪಾಪ ಕ್ಯೂನಲ್ಲಿ ನಿಂತು ಪರದಾಡ್ತಾ ಇದ್ದಾರೆ ರೋಗಿಗಳು, ಚಿಕಿತ್ಸೆ ಪಡೆದುಕೊಳ್ಬೇಕು ಅಂತ ಹರಸಾಹಸ ಪಡ್ತಾ ಇದ್ದಾರೆ. ಈ ಆಕ್ಚುಲ್ ಆಗಿ ಸಮಸ್ಯೆ ಇರುತ್ತಲ್ಲ, ಹೃದಯ ಸಂಬಂಧಿ ಕಾಯಿಲೆಗಳಿರುತ್ತೆ, ಎದೆ ನೋವು ಇರುತ್ತೆ, ಸ್ಟಂಟ್ ಹಾಕಿಸ್ಕೊಂಡಿರೋರು ಇವರೆಲ್ಲ ಪಾಪ ಕ್ಯೂನಲ್ಲಿ ನಿಂತು ಕಾಯ್ತಿದ್ದಾರೆ.
ತುಂಬಾ ತುಂಬಾ ರಶ್ ಇದೆ. ಬೆಳಿಗ್ಗೆ ನಾವು 5:30 6 ಗಂಟೆಗೆ ಬಂದಿತ್ತು. ಹಾಗೇನಂದ್ರೆ ಇಲ್ಲಿ ಏನ್ ಸಮಸ್ಯೆ ಅಂದ್ರೆ ಸಿಕ್ಕಾಪಟ್ಟೆ ಜನನೂ ಜಾಸ್ತಿ ಆಗಿದ್ದಾರೆ, ಕೌಂಟರ್ಗಳು ಕಮ್ಮಿ. ಒಂದು ಬಿಲ್ಲಿಂಗ್ ಮಾಡೋದಲ್ಲಿ ಫಸ್ಟ್ ಅಡ್ಮಿಟ್ ಇದು ಮಾಡ್ಕೊಳ್ಳೋಕೆ, ರಿಸಿಪ್ಟ್ ಮಾಡಿಸ್ಕೊಳ್ಳೋಕೆ ಅದು ಮಾಡ್ಕೋಬೇಕು. ಅಲ್ಲಿಂದ ನಾವು ಬಿಲ್ ಮಾಡಿಸ್ಕೋಬೇಕು ಅಂದ್ರೆ ಅಲ್ಲೂ ಕ್ಯೂ ಅಲ್ಲಿ ನಿಂತಬೇಕು. ಕೌಂಟರ್ ಸಮಸ್ಯೆ ಇದೆ. ಮತ್ತೆ ಇನ್ನು ಎಲ್ಲೇನಂದ್ರೆ ಬ್ಲಡ್ ಕೊಡೋದು ತುಂಬಾ ಅದು ರಶ್ ಇದೆ. ಒಂದೇ ಕೌಂಟರ್ ತಗೋತಾ ಇದ್ದಾರೆ, ಎರಡೆರಡು ಕೌಂಟರ್ ಮಾಡಬೇಕು. ಇವು ಡಬಲ್ ಡಬಲ್ ಕೌಂಟರ್ ಮಾಡಿದ್ರೆ ಮೇಡಮ್ ಒಂದು ಕೌಂಟರ್ಗೆ ಒನ್ ಅವರ್ ಬೇಕು ಮೇಡಮ್, ಒನ್ ಅವರ್ ಬೇಕು ಒಂದು ಟೋಕನ್ಗೆ. ಮತ್ತೆ ಬಿಲ್ ಮಾಡಿಸ್ಬೇಕು ಅಂದ್ರೆ ಒನ್ ಅವರ್ ಬೇಕು, ಒನ್ ಅವರ್ ಮೇಲೆ ಆಗುತ್ತೆ. ಪುನಃ ಅಲ್ಲಿ ಸ್ಟಿಕ್ಕರ್ ಹಾಕ್ಸ್ಕೋಬೇಕು.
ಬೆಂಗಳೂರಿನ ಜಯದೇವ ಆಸ್ಪತ್ರೆ ಇಲ್ಲೂ ಕೂಡ ಫುಲ್ ರಶ್. ಕಳೆದ ಒಂದು ವಾರದಿಂದಲೂ ಕೂಡ ಒಪಿಡಿಯಲ್ಲಿ ಜನದಟ್ಟಣೆ, ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ಹೃದಯ ಸಮಸ್ಯೆ ಇರೋರ್ಗೂ ಕೂಡ ಅಲ್ಲಿ ಚಿಕಿತ್ಸೆಯನ್ನ ನೀಡಲಾಗುತ್ತೆ, ಆದ್ರೆ ಅಲ್ಲಿ ವಿಳಂಬ ಆಗ್ತಾ ಇದೆ. ಕಾರಣ ಹೊರ ರೋಗಿಗಳ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ಹೃದಯಾತಂಕದಿಂದ ಒಪಿಡಿಗೆ ಬರೋರ ಸಂಖ್ಯೆ ಹೆಚ್ಚಳ ಆಗಿದೆ. ಇದರಿಂದ ಹೃದಯ ಸಮಸ್ಯೆ ಇರುವಂತಹ ರೋಗಿಗಳಿಗೆ ಸಮಸ್ಯೆ ಆಗ್ತಾ ಇದೆ. ಬೆಳಗ್ಗೆ 5 ಗಂಟೆಯಿಂದ ಪಾಪ ಕ್ಯೂನಲ್ಲಿ ನಿಂತು ಪರದಾಡ್ತಾ ಇದ್ದಾರೆ ರೋಗಿಗಳು, ಚಿಕಿತ್ಸೆ ಪಡೆದುಕೊಳ್ಬೇಕು ಅಂತ ಹರಸಾಹಸ ಪಡ್ತಾ ಇದ್ದಾರೆ. ಈ ಆಕ್ಚುಲ್ ಆಗಿ ಸಮಸ್ಯೆ ಇರುತ್ತಲ್ಲ, ಹೃದಯ ಸಂಬಂಧಿ ಕಾಯಿಲೆಗಳಿರುತ್ತೆ, ಎದೆ ನೋವು ಇರುತ್ತೆ, ಸ್ಟಂಟ್ ಹಾಕಿಸ್ಕೊಂಡಿರೋರು ಇವರೆಲ್ಲ ಪಾಪ ಕ್ಯೂನಲ್ಲಿ ನಿಂತು ಕಾಯ್ತಿದ್ದಾರೆ.
ತುಂಬಾ ತುಂಬಾ ರಶ್ ಇದೆ. ಬೆಳಿಗ್ಗೆ ನಾವು 5:30 6 ಗಂಟೆಗೆ ಬಂದಿತ್ತು. ಹಾಗೇನಂದ್ರೆ ಇಲ್ಲಿ ಏನ್ ಸಮಸ್ಯೆ ಅಂದ್ರೆ ಸಿಕ್ಕಾಪಟ್ಟೆ ಜನನೂ ಜಾಸ್ತಿ ಆಗಿದ್ದಾರೆ, ಕೌಂಟರ್ಗಳು ಕಮ್ಮಿ. ಒಂದು ಬಿಲ್ಲಿಂಗ್ ಮಾಡೋದಲ್ಲಿ ಫಸ್ಟ್ ಅಡ್ಮಿಟ್ ಇದು ಮಾಡ್ಕೊಳ್ಳೋಕೆ, ರಿಸಿಪ್ಟ್ ಮಾಡಿಸ್ಕೊಳ್ಳೋಕೆ ಅದು ಮಾಡ್ಕೋಬೇಕು. ಅಲ್ಲಿಂದ ನಾವು ಬಿಲ್ ಮಾಡಿಸ್ಕೋಬೇಕು ಅಂದ್ರೆ ಅಲ್ಲೂ ಕ್ಯೂ ಅಲ್ಲಿ ನಿಂತಬೇಕು. ಕೌಂಟರ್ ಸಮಸ್ಯೆ ಇದೆ. ಮತ್ತೆ ಇನ್ನು ಎಲ್ಲೇನಂದ್ರೆ ಬ್ಲಡ್ ಕೊಡೋದು ತುಂಬಾ ಅದು ರಶ್ ಇದೆ. ಒಂದೇ ಕೌಂಟರ್ ತಗೋತಾ ಇದ್ದಾರೆ, ಎರಡೆರಡು ಕೌಂಟರ್ ಮಾಡಬೇಕು. ಇವು ಡಬಲ್ ಡಬಲ್ ಕೌಂಟರ್ ಮಾಡಿದ್ರೆ ಮೇಡಮ್ ಒಂದು ಕೌಂಟರ್ಗೆ ಒನ್ ಅವರ್ ಬೇಕು ಮೇಡಮ್, ಒನ್ ಅವರ್ ಬೇಕು ಒಂದು ಟೋಕನ್ಗೆ. ಮತ್ತೆ ಬಿಲ್ ಮಾಡಿಸ್ಬೇಕು ಅಂದ್ರೆ ಒನ್ ಅವರ್ ಬೇಕು, ಒನ್ ಅವರ್ ಮೇಲೆ ಆಗುತ್ತೆ. ಪುನಃ ಅಲ್ಲಿ ಸ್ಟಿಕ್ಕರ್ ಹಾಕ್ಸ್ಕೋಬೇಕು.